Hi friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವರ್ಷವಿಡೀ ಇಟ್ಟು ತಿಂದರೂ ಹಾಳಾಗದೇ ಇರುವಂತಹ ಅಕ್ಕಿ ಹಪ್ಪಳ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೇಸಿಗೆ ಬಂತು ಅಂತ ಹೇಳಿದರೆ ಊರಲ್ಲೆಲ್ಲ ಹಪ್ಪಳ ಸಂಡಿಗೆ ಮಾಡೋದು ಒಂದು ಸೀಸನ್ ಆಗಿರುತ್ತೆ. ಬೇಸಿಗೆ ಕಾಲದಲ್ಲಿ ತುಂಬ ಬಿಸಿಲಿರೋದ್ರಿಂದ ಹಪ್ಪಳ ಸಂಡಿಗೆ ಎಲ್ಲ ಮಾಡಿ ಇಟ್ಕೊಂಡು ಮಳೆಗಾಲದಲ್ಲಿ ವರ್ಷವಿಡೀ ತಿನ್ನಲಿಕ್ಕೆ ಅವರು ಮಾಡಿಕೊಂಡು ರೆಡಿ ಮಾಡಿ ಇಟ್ಟಿರ್ತಾರೆ. ನಾವು ಕೂಡ ಇವತ್ತು ಸ್ವಲ್ಪ ಹೊಯ್ಯಪ್ಪಳ ಅಂತ ಹೇಳಿ ಕರಿತೀವಿ ಇದನ್ನು. ನಾವು ಆ ಹಪ್ಪಳನ ಮಾಡಲಿಕ್ಕೆ ಒಂದು ಸೇರು ಅಕ್ಕಿಯನ್ನು ನೆನೆ ಹಾಕಿದ್ವಿ. ಅಕ್ಕಿನ ಇದನ್ನು ಒಂದು ರಾತ್ರಿ ಹಾಗೆ ಒಂದು ಹಗಲು ನೆನೆಸ್ಕೋಬೇಕು. ಅಂದರೆ ಹುಳಿ ಅಂಶ ಬರೋವರೆಗೂ ಚೆನ್ನಾಗಿ ನೆನೆ ಇಟ್ಕೋಬೇಕು. ಹಾಗೆ ಅಕ್ಕಿ ನೆನೆಸಿದ್ದ ನೀರನ್ನು ತೆಗೆದಿಟ್ಕೊಂಡು ನಾವು ಅದನ್ನು ಮಿಕ್ಸಿ ಮಾಡಬೇಕಾದ್ರೆ ಅದೇ ನೀರನ್ನು ಬಳಸ್ಕೊಂಡು ಅಕ್ಕಿನ ರುಬ್ಕೋಬೇಕಾಗುತ್ತೆ. ಇದೇ ನೀರನ್ನೇ ಬಳಸಿ ನಾವು ಅಕ್ಕಿನ ರುಬ್ಕೊಳ್ಳೋದ್ರಿಂದ ಹಪ್ಪಳನೂ ಕೂಡ ತುಂಬ ರುಚಿಯಾಗಿ ಬರ್ತವೆ, ಹಾಗೆ ತಿನ್ನಲಿಕ್ಕೂ ಕೂಡ ತುಂಬ ರುಚಿಕರವಾಗಿರ್ತವೆ. ಪ್ರತಿ ಸಲನೂ ಕೂಡ ನಾವು ಅಕ್ಕಿ ಹುಳಿ ಬಂದ ನೀರೇನಿರುತ್ತೋ ಅದೇ ನೀರನ್ನೇ ಬಳಸಿ ಅಕ್ಕಿಯನ್ನು ರುಬ್ಕೋಬೇಕು. ಈ ಥರ ಸಣ್ಣಕ್ಕೆ ದೋಸೆ ಹಿಟ್ಟನ್ನು ಯಾವ ಥರ ರುಬ್ಕೊಳ್ತೀವೋ ಅದೇ ಥರ ರುಬ್ಕೋಬೇಕು. ನಾವು ತುಂಬ ಹಾಕಿ ನಮಗೆ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದರೆ ಸ್ವಲ್ಪ ಒಂದು ಪಾವು ಎರಡು ಪಾವನ್ನು ಹಾಕಿ ತಿನ್ನಲಿಕ್ಕೆ ಅಂತಲೇ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿಕೊಂಡು ಕೂಡ ತಿನ್ಬೋದು. ಹಾಗೆ ಮಾಡಿಕೊಂಡು ಹಾಗೆ ಕೂಡ ತಿನ್ಬೋದು. ತುಂಬಾ ರುಚಿಯಾಗಿರ್ತವೆ ಹೊಯ್ಯಪ್ಪಳ. ಹಾಗೆ ಈ ಅಕ್ಕಿಯನ್ನು ಚೆನ್ನಾಗಿ ರುಬ್ಕೊಂಡ್ಮೇಲೆ ಊರಲ್ಲೆಲ್ಲ ತುಂಬ ಹಾಕಿರ್ತಾರಲ್ಲ, ಹತ್ತು ಸೇರು ಹಿಂಗೆ ಹಾಕಿದರೆ ಈಗ ದೊಡ್ಡ ದೊಡ್ಡ ಗ್ರೈಂಡರ್ ಬಂದಿದೆ, ಅದು ಕೆ ಜಿಗೆ ಇಷ್ಟು ಅಂತ ಇರುತ್ತೆ, ಅಷ್ಟು ಹಣ ಕೊಟ್ಟು ಹಾಕಿಸ್ಕೊಂಡು ಬಂದು ಮಾಡ್ತಾರೆ. ಇದಕ್ಕೆ ಹಾಗೆ ಬೆಳ್ಳುಳ್ಳಿ, ಶುಂಠಿ, ಕರಿಬೇವನ್ನು ಕೂಡ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನಾವು ಸ್ವಲ್ಪ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಮಾಡಿ ತಗೊಂಡಿದ್ದೇನೆ. ತುಂಬ ಆ ಅಕ್ಕಿಯನ್ನು ಬಳಸೋದಾದರೆ ಇದ್ರ ಡಬಲ್ ಬೇಕು, ತುಂಬಾ ಹಾಕಿ ಮಾಡ್ತಾರೆ ಇದಕ್ಕೆ. ಹಾಗೆ ಇದ್ರ ಜೊತೆ ಜೀರಿಗೆ ಮತ್ತು ಕೊತ್ತಂಬರಿನೂ ಕೂಡ ಹಾಕಿ ನಾವು ಮಿಕ್ಸಿಯನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ರುಬ್ಕೋಬೇಕಾಗುತ್ತೆ. ಉಪ್ಪೇನಾದರೂ ಸಾಲ್ಟೇಜ್ ಆಯಿತು ಅಂತ ಹೇಳಿದರೆ ಮತ್ತೆ ಮೇಲೆ ಸ್ವಲ್ಪ ಸಣ್ಣ ಉಪ್ಪನ್ನು ಹಾಕ್ಕೊಂಡು ಹಪ್ಪಳವನ್ನು ಮಾಡ್ಕೊಬೋದು. ಈ ರುಬ್ಬಿಟ್ಟಂಥ ಮಸಾಲೆನ ಹಾಗೆ ಅಕ್ಕಿ ಹಿಟ್ಟಿನ ಜೊತೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಚೆನ್ನಾಗಿ ಅದನ್ನು ಫುಲ್ ಅಕ್ಕಿ ಹಿಟ್ಟು ಮತ್ತು ರುಬ್ಕೊಂಡಿರುವಂಥ ಮಸಾಲೆನ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಮೊದಲೇ ಖಾರ ಪುಡಿನ ಸ್ವಲ್ಪ ನೀರಲ್ಲಿ ಕಲಸಿ ತಳು ಮಾಡಿ ಇಟ್ಕೋಬೇಕು. ಅದನ್ನು ಕೂಡ ಈ ಅಕ್ಕಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಕೂಡ ಕಲಿಸ್ಕೋಬೇಕು. ಹಾಗೆ ಸಣ್ಣದಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಹಾಕಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ರುಚಿಯಾಗಿರ್ತಾವೆ ಹಪ್ಪಳ. ಒಂದು ಸ್ಪೂನ್ ಹಿಟ್ಟನ್ನು ಪ್ಲೇಟಿಗೆ ಹಾಕಿ ಅದನ್ನು ಫುಲ್ ಅಗಲ ಮಾಡಿ ನಾವು ಒಂದು ಹಂಚಲ್ಲಿ ನೀರನ್ನು ಇಟ್ಟು ಬೇಯಿಸ್ಕೊಳ್ತಾ ಇದ್ದೀವಿ. ತುಂಬ ಹಪ್ಪಳ ಆದರೆ ದೊಡ್ಡ ಪಾತ್ರೆಯಲ್ಲಿಟ್ಟು ಸ್ಟ್ಯಾಂಡಲ್ಲಿ ಆರು ಏಳು ಹಪ್ಪಳನ ಒಂದೇ ಸಲ ಮಾಡ್ಕೊಳ್ತಾರೆ. ಸ್ವಲ್ಪ ಹಪ್ಪಳ ಆಗಿರೋದ್ರಿಂದ ಈ ಥರ ಮಾಡ್ಕೋಬೋದು. ಹಂಚಲ್ಲಿ ನೀರಿಟ್ಟು ಫಸ್ಟು ಮೇಲ್ಮುಖ ಬೇಯಿಸ್ಕೊಂಡು ಆಮೇಲೆ ಕೆಳಮುಖವನ್ನು ಬೇಯಿಸ್ಕೊಬೇಕು. ಈ ಹಪ್ಪಳಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೇಲೆ ಕಾಯಿ ತುರಿ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರ್ತವೆ.
ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೊಯ್ಯಪ್ಪಳನ. ನನ್ನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬ ಸುಲಭವಾಗಿ ಈ ಥರ ಹಂಚಲ್ಲಿ ನೀರಿಟ್ಕೊಂಡು ಬೇಯಿಸ್ಕೊಬೋದು. ನಂತರ ನಾವು ಪ್ಲೇನ್ ಹಪ್ಪಳ ಮಾಡ್ತಾಯಿದ್ದೀವಿ. ಅಕ್ಕಿ ಹಿಟ್ಟು ಸೇಮ್ ಒಂದು ತಟ್ಟೆಯಲ್ಲಿ ಹಿಟ್ಟು ಹಾಕಿ ಅದನ್ನು ಅಗಲ ಮಾಡಿ ಸೇಮ್ ಅದೇ ಪ್ರೊಸೆಸಲ್ಲೇ ಅದನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದೀವಿ. ಫಸ್ಟು ಇದು ಸ್ವಲ್ಪ ಹಪ್ಪಳ ಆಗಿರೋದ್ರಿಂದ ನಾವು ಅಲ್ಲೇ ಒಂದು ವೇಲನ್ನು ಹಾಕಿ ಅಗ್ಲಕ್ಕೆ ಬೇಯಿಸ್ಕೊಂಡಿರುವಂಥ ಹಪ್ಪಳವನ್ನು ಹಾಕಿದ್ವಿ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಅವನ್ನ ಒಂದ್ರ ಮೇಲೆ ಒಂದು ಹಾಕಿ ಮೆದೆ ಮಾಡಿ ಕೂಡ ಇಟ್ಕೋಬೋದು. ಈ ಥರ ನಾನು ಅಲ್ಲೇ ಅಗಲ ಮಾಡಿ ಒಂದು ವೇಲಲ್ಲಿ ಹಾಕ್ತಾಯಿದ್ವಿ. ನಂತರ ಅದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಅವನ್ನ ಎಲ್ಲದನ್ನು ಒಂದರ ಮೇಲೆ ಒಂದ್ರ ಮೇಲೆ ಒಂದು ಹತ್ತು ಹತ್ತು ಹಪ್ಪಳನ ಜೋಡಿಸಿ ಇಟ್ಕೋಬೋದು. ಇಲ್ಲಿ ಈ ಥರ ಮಾಡ್ಕೊಂಡಿದ್ದೀವಲ್ಲ, ಈ ಥರ ನಾವು ಬಾಲ್ಕನಿಲಿ ಹೊಣೆ ಹಾಕಲಿಕ್ಕೆ ಮಾಡಿಕೊಂಡು ಒಂದು ಇಪ್ಪತ್ತು ಹಪ್ಪಳ ಆಯಿತು, ಒಣಗಿಸ್ಕೊಂಡು ಇಟ್ಕೊಂಡ್ವಿ. ತುಂಬ ಚೆನ್ನಾಗಾಗಿದ್ವು ಹಪ್ಪಳ. ಹಪ್ಪಳ ಬೇಗನೆ ಬಿಸಿಲಲ್ಲಿ ಒಣಕೊಳ್ತವೆ, ಒಂದು ನಾಲ್ಕೈದು ತಾಸಲ್ಲೇ ಒಣಕೊಳ್ತವೆ. ಹಾಗೆ ಒಣಗಿದರೆ ಈ ಹಪ್ಪಳ ಈ ಥರ ಇರ್ತವೆ. ಇದನ್ನು ಸುಟ್ಟು ಕೂಡ ತಿನ್ಬೋದು, ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಬೋದು. ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಸ್ವಲ್ಪ ಹಪ್ಪಳ ಸೈಜು ದೊಡ್ಡದಾಗುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಕಷ್ಟ ಆದರೂ ಕೂಡ ಒಂದು ಸಲ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರ್ತವೆ ಹೊಯ್ಯ ಹಪ್ಪಳ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿ ತಿಂದಾಗಂತೂ ತುಂಬ ಟೇಸ್ಟಾಗಿರ್ತವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.